ಹಾಯ್ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಶುಕ್ರವಾರ ಹಾಗೆ ಶನಿವಾರ ಎರಡು ದಿನದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಲಾಸ್ಟು ಮಂಗಳವಾರದಿಂದ ಯಾಕೋ ಗೊತ್ತಿಲ್ಲ, ಮೈ ಒಂದು ಸ್ವಲ್ಪ ಹುಷಾರಿಲ್ಲ ಅಂತ ಅನಿಸುತ್ತೆ. ಏನೋ ಒಂಥರ ಚಳಿ ಚಳಿ ಅನಿಸುತ್ತೆ, ಹಾಗೆ ಫೀವರ್ ಬಂದಿರೋ ಥರ ಫೀಲ್ ಆಗುತ್ತೆ, ಬಾಯೆಲ್ಲ ಒಂಥರ ಕಹಿ ಕಹಿ ಅನಿಸುತ್ತೆ, ಆಮೇಲೆ ಬಾಡಿ ಪೇಯ್ನ್ ಕೂಡ ಇದೆ. ಅದಕ್ಕೋಸ್ಕರ ಶುಕ್ರವಾರ ಒಂದು ಸ್ವಲ್ಪ ಚೆನ್ನಾಗಿದೆ. ಅದಕ್ಕೆ ಮನೆ ಮುಂದೆ ಒಂದು ಸ್ವಲ್ಪ ಈ ಗಿಡಗಳಲ್ಲಿ ಕಸ ಎಲ್ಲ ಬಿದ್ದಿರುತ್ತಲ್ವ, ಒಣಗಿರೋ ಎಲೆ, ಇನ್ನು ಕಟ್ ಈ ಕೆಲವೊಂದು ಗಿಡಗಳು ಅದು ಎಲೆ ಉದುರೋದಿಲ್ಲ. ಸೊ ಅದನ್ನು ಎಲ್ಲ ಸೀಸರ್ ತೊಗೊಂಡು ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಕ್ಲೀನ್ ಮಾಡಿ ಇಟ್ಕೊಳ್ಳೋದ್ರಿಂದ ಗಿಡ ಕೂಡ ಚೆನ್ನಾಗಿ ಹೆಲ್ದಿಯಾಗಿರ್ತವೆ. ಜೊತೆಗೆ ನೀರು ಕೂಡ ಸಹ ಕರೆಕ್ಟ್ ಟೈಮ್ಗೆ ಹಾಕ್ಕೊಳ್ತಾ ಇದ್ದರೆ ಯಾವುದೇ ರೀತಿ ರೋಗ ಬರಲ್ಲ. ಇಲ್ಲಿ ಬಾ ಮನೆ ಮುಂದೆ ಇಟ್ಟಿರೋಂಥ ಗಿಡಗಳಿಗೆ ಯಾವುದೇ ರೀತಿ ಗೊಬ್ಬರ ಹಾಕಲ್ಲ. ಊರಿಗೇನಾದರೂ ಹೋಗಿ ಬಂತು ಅಂತಂದರೆ ಕುರಿ ಗೊಬ್ಬರ ತಂದಿದ್ದರೆ ಅದನ್ನು ಮಾತ್ರ ಹಾಕ್ತೀವಿ, ಬಿಟ್ಟರೆ ಇನ್ನೇನು ಇನ್ನೇನು ಗೊಬ್ಬರನೂ ಹಾಕೋಕ್ಕೆ ಹೋಗಲ್ಲ. ಸೊ ಕರೆಕ್ಟ್ ಟೈಮ್ಗೆ ಡೇ ಬೈ ಡೇ ನೀರು ಹಾಕ್ತೀನಿ. ಮತ್ತು ಈ ಥರ ಮಣ್ಣು ಸಡ್ಲ ಮಾಡೋದು, ಹಾಗೆ ಒಣಗಿರೋಂಥ ಎಲೆ ಎಲ್ಲ ತೆಗ್ದು ತೆಗ್ದು ತೆಗೆದು ಕ್ಲೀನ್ ಮಾಡೋದು, ಈ ಥರ ಮಾಡ್ಕೊತಾ ಇರ್ತೀನಿ. ಸೊ ನೋಡ್ತಾ ಇರ್ಬೋದು, ಈ ಥರ ನೀಟಾಗಿದ್ದರೆ ಮನೆ ಮುಂದೆ ನೋಡೋಕೆ ಕೂಡ ಚೆನ್ನಾಗಿರುತ್ತಲ್ಲ, ಅದಕ್ಕೋಸ್ಕರ ಇಲ್ಲೊಂದು ಎರಡು ಪಾಟ್ಗೆ ಗಿಡ ಒಣಗೋಯ್ತು. ಇದೊಂದು ಬಳ್ಳಿ ಥರ ಇತ್ತಲ್ವ, ಅದೊಂದು ಫೈವ್ ಹಂಡ್ರೆಡ್ ರುಪೀಸ್, ಅದು ಅಷ್ಟೇ ಪಕ್ಕದಲ್ಲಿರೋಂಥದ್ದು ಅಷ್ಟೇ ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟು ತಂದಿದ್ವಿ. ಎರಡು ಗಿಡನೂ ಹೋಯ್ತು. ಸುಮಾರು ಗಿಡಗಳು ಎಷ್ಟೋ ಕಾಸ್ಟ್ಲಿ ಗಿಡಗಳೆಲ್ಲ ಒಣಗೋಗಿದೆ. ಒಂಥರ ಬೇಜಾರಾಗುತ್ತೆ ತರೋದಕ್ಕೆ. ಈ ಥರ ಆದರೆ ಒಣಗೋದ್ರೆ ಬೇಜಾರಲ್ವಾ, ಏ ಇಷ್ಟೊಂದು ದುಡ್ಡು ಕೊಟ್ಟು ತಂದು ಒಣಗೋದ್ರೆ ತುಂಬ ಬೇಜಾರಾಗುತ್ತೆ. ಅದಕ್ಕೆ ಸುಮ್ಮನೆ ಇದ್ದೀನಿ ನಾನು, ಇನ್ನೂ ಹೋಗಿ ತಂದಿಲ್ಲ. ಮತ್ತು ನಮ್ಮ ಯಜಮಾನ್ರು ಕೂಡ ಹೇಳ್ತಾ ಇದ್ದೀನಿ, ಕೆಲ್ ಕೆಳಗಡೆ ಗಳೆ ಮಳೆ ಮತ್ತು ಗಾಳಿಗೆ ಕೆಳಗಡೆ ಒಂದು ಪಾಟು ಒಡೆದೋಗಿದೆ, ಅದಕ್ಕೂ ಒಂದು ಪಾಟ್ ತರಬೇಕು. ಜೊತೆಗೆ ಮೇಲೆ ಯೆಲ್ಲೋ ಕಲರ್ ರೋಸಾ ಗಿಡ ಇದೆಯಲ್ಲ, ಅದು ಪಾಟ್ ಕೂಡ ಒಡ ಒಡೆದೋಗಿದೆ, ಅದಕ್ಕೂ ಕೂಡ ಪಾಟ್ನ ತಗೊಂಬರೋಣ ಅಂತೇಳಿ ಹೇಳ್ತಾ ಇದ್ದೀನಿ. ಈಗಿರೋ ಗಿಡಗಳಲ್ಲೇ ಸಾಕಷ್ಟು ಹೂವು ಬರುತ್ತಲ್ವ ಪದ್ಮ, ಮತ್ತೆ ಇನ್ಯಾಕೆ ಪಾಟು ಅಂತ ಕೇಳ್ಬೋದು. ಅದೇ ಅಲ್ಲಿ ಪ್ಲಾಸ್ಟಿಕ್ ಪಾಟ್ ಇದೆಯಲ್ಲ ಟೆರೆಸ್ ಮೇಲೆ, ಅದು ರೋಸಾ ಗಿಡದ್ದು, ಅದು ಸುಮಾರು ದಿನದ್ದು ಒಡೆದೋಗಿದೆ. ಅದಕ್ಕೋಸ್ಕರ ಅದನ್ನು ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗಲೇ ಸಾಕಷ್ಟು ಹೂವು ಬರ್ತಾಯಿದೆ, ಇನ್ನು ಪಾಟ್ ಚೇಂಜ್ ಮಾಡ್ದಂತೂ ಇನ್ನೂ ಆ ಯೆಲ್ಲೋ ಕಲರ್ ಹೂವು ಕೂಡ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗಂತೂ ಟೆರೇಸ್ ಮೇಲೆ ನಾವು ಕಿತ್ಕೊತಾನೆ ಇಲ್ಲ, ಸಾಕಷ್ಟು ಹೂವು ಬಂದು ಒಣಗೋಗ್ತದೆ. ಸೊ ಇನ್ನು ನಾನಿಲ್ಲಿ ಕೆಳಗಡೆ ಎಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ಬೆಳಗ್ಗೆ ಅವರೆಕಾಯಿ ಹಾಗೆ ಇದು ಸ್ವೀಟ್ ಕಾರ್ನು ಮತ್ತು ಈ ದಾಳಿಂಬೆ ಹಣ್ಣು ಎಲ್ಲ ಬಿಡಿಸ್ಕೊತಾ ಇದ್ದೀನಿ. ಸೊ ಈ ಅವರೆಕಾಳು ಅವರೆಕಾಯಿ ಒಂದು ಸ್ವಲ್ಪ ಕಷ್ಟ ಅನಿಸುತ್ತೆ ಬಿಡಿಸ್ಕೊಳ್ಳೋದು, ಇನ್ನು ಉಳಿದಿರೋದೆಲ್ಲ ಆಲ್ಮೋಸ್ಟ್ ಬೇಗ ಬೇಗ ಆಗೋಗ್ಬಿಡುತ್ತೆ. ಈಗ ದಾಳಿಂಬೆ ಹಣ್ಣು ಮತ್ತು ಸ್ವೀಟ್ ಕಾರ್ನ್ ರೆಡಿ ಮಾಡಿಟ್ಟಿದ್ದೀನಿ. ಈ ಸ್ವೀಟ್ ಕಾರ್ನ್ ತರಕಾರಿ ಅಂಗಡಿಯಲ್ಲಿ ದಪ್ಪ ದಪ್ಪವಾಗಿರುತ್ತಲ್ಲ, ಅಷ್ಟೊಂದೇನು ದಪ್ಪವಾಗಿರಲಿಲ್ಲ, ಸ್ವೀಟಾಗೆ ಚೆನ್ನಾಗಿತ್ತು ಟೇಸ್ಟು, ಬಟ್ ಏನೋ ಸೈಜ್ ಮಾತ್ರ ಕಮ್ಮಿ ಇತ್ತು.
ಇದ್ರ ಬಗ್ಗೆ ನಾನು ನಮ್ಮ ಯಜಮಾನ್ರನ್ನ ಕೇಳಿದೆ. ಅವ್ರದ್ದು ಅವ್ರ ಆಫೀಸಲ್ಲಿ ವೆಜಿಟೇಬಲ್ಸು ಗ್ರೇಡೆಲ್ಲ ಆಕ್ಷನ್ ನಡೀತಾ ಇತ್ತು. ಯಾವ ಥರ ತರಕಾರಿಗಳ ಯಾವ ಥರ ಗ್ರೇಡು ಆಕ್ಷನ್ ಆಗುತ್ತೆ ಅಂತೇಳಿ ಕೇಳಿದ್ದೆ. ಒಂದು ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಹೇಳಿದ್ದೆ. ಆಯಿತು ಮಾಡೋಣ ಅಂತ ಹೇಳಿದರು. ಅವತ್ತು ಹೇಳ್ದವರು ಮತ್ತೆ ಸುಮ್ಮನಾದರು. ಮತ್ತೆ ಯಾವತ್ತಾದರೂ ಕೇಳಿ. ಸೊ ಈ ನಮ್ಮದೊಂದು ತಪ್ಪು ಕಲ್ಪನೆ ಇರುತ್ತೆ, ಏನು ಅಂತಂದರೆ ಯಾವುದೋ ಒಂದು ಒಂದು ಹೋಟೆಲ್ಗೆ ಕೊಳ್ತಿರೋ ತರಕಾರಿನ ಹಾಕಿ ಅಡುಗೆ ಮಾಡ್ತಾರೆ ಅಂತ ಸಾಮಾನ್ಯವಾಗಿ ಹೇಳ್ತಿರ್ತಾರಲ್ವ. ಎಲ್ಲ ಹೋಟೆಲಲ್ಲೂ ಆ ಥರ ಆಗಲ್ಲ. ಇವರು ಇವ್ರದ್ದು ಏನೋ ಆಫಿ ಆಫೀಸಲ್ಲೇ ಆಕ್ಷನ್ ನಡೀತಾ ಇತ್ತಲ್ಲ ತರಕಾರಿದು. ಸೊ ಯಾವ್ಯಾವ ಫೈವ್ ಸ್ಟಾರ್ ಹೋಟೆಲ್ಗೆ ಹೋಗ್ತಿತ್ತು ಅಂತೆಲ್ಲ ನಾನು ಕೇಳ್ತಾ ಇದ್ದೆ. ಸೊ ಈ ಥರ ಹೋಗ್ತಾಯಿತ್ತು, ಅನ್ ಈ ಥರ ಈ ಇದೇ ಗ್ರೇಡಲ್ಲೇ ಇರಬೇಕಾಗಿತ್ತು ಈ ಹೋಟೆಲ್ಸ್ಗಳಿಗೆ ತರಕಾರಿ ಅಂತೆಲ್ಲ ಹೇಳ್ತಾಯಿದ್ರು. ಅದ್ರ ಬಗ್ಗೆ ಒಂದಿನ ಯಾವತ್ತಾದರೂ ವೀಡಿಯೋ ಮಾಡ್ತೀನಿ ನಾನು. ಸುಮಾರಷ್ಟು ಸ್ಟಾರ್ ಹೋಟೆಲ್ಗಳಿಗೆಲ್ಲ ಇವ್ರದ್ದು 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 ಆಫೀಸಿಂದ ಅಂದರೆ ಇವ್ರದ್ದೇನು ಸಫಲ್ ಮಾರ್ಕೆಟಿಂದ ತರಕಾರಿಗಳು ಸ್ಟಾರ್ ಹೋಟೆಲ್ಗಳಿಗೆಲ್ಲ ಹೋಗ್ತಾಯಿತ್ತು. ಯಾವ ರೀ ಯಾವ ಥರ ತರಕಾರಿನ ಕಳಿಸ್ತಾಯಿದ್ರು ಅಂತ ನಾನು ಯಾವತ್ತಾದರೂ ಒಂದು ವೀಡಿಯೋದಲ್ಲಿ ಹೇಳ್ತೀನಿ. ಇನ್ನು ನಾನು ಇಲ್ಲಿ ಸ್ವೀಟ್ ಕಾರ್ನು ಚಾಟ್ನ ಮಾಡಿ ಮಕ್ಕಳಿಗೆ ಕೊಟ್ಟಿದ್ದೀನಿ. ನಾನು ಸ್ವೀಟ್ ಕಾರ್ನ್ ಚಾಟ್ಗೆ ಚಿಲ್ಲಿ ಪೌಡರು ಹಾಗೆ ಚಾಟ್ ಮಸಾಲ, ಸ್ವಲ್ಪ ಪೆಪ್ಪರು ಮತ್ತು ಇದು ಬೆಣ್ಣೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿ ಮಿಕ್ಸ್ ಮಾಡಿ ಕೊಟ್ಟೆ. ಇನ್ನು ತಿಂದ್ಕೊಂಡು ಇದು ಶನಿವಾರ ಬೆಳಗ್ಗೆ ಆರು ಗಂಟೆಗೆ ನಮ್ಮ ಅಣ್ಣ ಅವರು ನಮ್ಮೂರಿಗೆ ಜಾತ್ರೆ ಇತ್ತು. ಲಾಸ್ಟು ಶ್ರಾವಣ ಶನಿವಾರದಲ್ಲಿ ಆಂಜನೇಯನ ಜಾತ್ರೆ ನಡೆಯುತ್ತೆ ಊರಲ್ಲಿ. ಸೊ ಅದು ಆಂಜನೇಯ ಸ್ವಾಮಿ ಬಂದು ಈ ಅಲ್ಲಿ ಒಂದು ಅಲ್ಕೂರ್ ಅಂತ ಒಂದು ಊರಿತ್ತಂತೆ. ಆವಾಗ ಒಬ್ಬರು ಮನೆಯಲ್ಲಿ ಮಜ್ಜಿಗೆ ಕಡಿತಾರಲ್ವ, ಮಜ್ಜಿಗೆ ಕಡಿಯೋ ಏನು ಕಡಿತಾ ಇರ್ತಾರಲ್ವ, ಅದು ಸೋರೆ ಕೆಳಗಡೆ ಕೆಳಗಡೆಯಿಂದ ಹುಟ್ಟಿ ಬಂದಿರೋದಂತೆ ಆಂಜನೇಯ ಸ್ವಾಮಿ. ಸುಮಾರು ತುಂಬ ಉದ್ದ ಬೆಳೆದಿದೆ. ಇವಾಗ ಮಳೆ ಹೊಡೆದಿದ್ದಾರೆ ಬೆಳಿಬಾರ್ದು ಅಂತ. ಸೊ ಅದು ಕಡೆ ಶ್ರಾವಣದಲ್ಲಿ ನಮ್ಮೂರಲ್ಲಿ ಜಾತ್ರೆ ನಡೀತೆ. ನಾನು ಕೂಡ ಹೋಗಬೇಕಾಗಿತ್ತು, ನಂದು ಮಂತ್ಲಿ ಸೈಕಲ್ ಇದ್ದಿದ್ದರಿಂದ ನನಗೆ ಹೋಗೋಕ್ಕಾಗಲಿಲ್ಲ. ಮತ್ತು ನನ್ನ ಮಗ ಹೋಗಿದ್ದ, ಅದಕ್ಕೆ ನಮ್ಮ ಅಣ್ಣವ್ರು ನಮ್ಮ ಮನೆ ಹತ್ರ ಬಂದು ಮಗನ್ನ ಕರ್ಕೊಂಡೋದರು. ಅವ್ನಿಗೆ ಇನ್ನೇನು ಕಾಲೇಜ್ ಶುರು ಆಗುತ್ತಲ್ಲ, ಒಂದೆರಡು ದಿನ ಇದ್ದು ಬರಲಿ ಅಂತ ಅಂದ್ಬಿಟ್ಟು ನಾನು ಊರಿಗೆ ಕಳಿಸ್ಕೊಟ್ಟೆ. ಇನ್ನು ನಾನು ಶನಿವಾರ ಟಿಫನ್ಗೆ ಅಂತೇಳಿ ಅವಲಕ್ಕಿ ಮಾಡಿದ್ದೆ. ಹಾಗೆ ಶುಕ್ರವಾರ ನೈಟ್ ಊಟಕ್ಕೆ ಕಳಲೆ ಸಾಂಬಾರು ಮಾಡಿದ್ದೆ. ಆ್ಯಕ್ಚುಲಿ ಇದು ಅವ್ರ ಫ್ರೆಂಡಿಗೆ ಅಂತೇಳಿ ನಮ್ಮ ಮನೇಲಿ ಮಾಡಿಸಿದ್ದು. ಅವ್ರ ಫ್ರೆಂಡು ಯಾರ್ಯಾರ ಮನೇಲಿ ಯಾವ್ಯಾವ ಥರ ಟೇಸ್ಟ್ ಇರುತ್ತೆ ಅಂತೇಳ್ಬಿಟ್ಟು ಬಿದಿರು ಕಳಲೆ ನಮ್ಮ ಮನೆಗೆ ತಂದು ಕೊಟ್ಟಿದ್ರು ಅವರು. ಸೊ ಇವ್ರು ಕಟ್ ಮಾಡಿಕೊಟ್ಟಿದ್ರು, ನಾನು ಸಾರು ಮಾಡಿ ಅವ್ರಿಗೆ ಕೊಟ್ಟು ಕಳಿಸ್ದೆ. ಇನ್ನು ನಾನು ಟಿಫನ್ನೆಲ್ಲ ಮುಗಿಸಿ ಮನೇಲಿ ಕೆಲಸ, ಮನೆ ವಾರ ಏನೂ ಮಾಡಿರಲಿಲ್ಲ. ಶನಿವಾರ ಪೂಜೆ ಮಾಡೋಂಗಿಲ್ಲಲ್ಲ, ಸುಮ್ಮನೆ ನನಗೂ ಯಾಕೋ ಹುಷಾರಿಲ್ಲ, ಮೈ ಒಂಥರ ಸುಸ್ತು, ಸಿಕ್ಕಾಪಟ್ಟೆ ಸುಸ್ತು. ಹಾಗೆ.
ಚಳಿ ಚಳಿ ಅನ್ನಿಸ್ತದೆ, ನೋಡ್ತಾ ಇರ್ಬೋದು. ಒಂದು ಹನ್ನೊಂದು ಗಂಟೆ ಆದರೂ ಸ್ವೆಟರ್ ನಾನು ಬಿಚ್ತಾನೆ ಇರಲಿಲ್ಲ. ಹೆಂಗಪ್ಪ, ಮಗ ಬೇರೆ ಇರಲಿಲ್ಲ. ಆಲ್ಮೋಸ್ಟು ಒಂದು ಎರಡು ತಿಂಗಳು ಮೂರು ತಿಂಗಳಾಯ್ತು ಈ ಬೆಡ್ಶೀಟು ವಾಶ್ ಮಾಡಿಲ್ಲ. ಅವನು ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಇದನ್ನೇ ಹೊದ್ಕೊತಿರ್ತಾನೆ. ಬೇಸಿಗೆಗಾಲ ಬಂದ್ರೂ ಬಿಡಲ್ಲ, ಚಳಿಗಾಲ ಬಂದ್ರೂ ಬಿಡಲ್ಲ, ಆ ಥರ ಮಾಡ್ತಾನೆ. ಇವನಿಗೆ ಉಲ್ಲನ್ ಬೆಡ್ಶೀಟ್ ಅಂದರೆ ತುಂಬ ಇಷ್ಟ. ಅದಕ್ಕೆ ಅದ್ರ ಮೇಲೆ ಯಾವಾಗಲೂ ಬಿದ್ದೇ ಇರ್ತಾನೆ. ಮತ್ತು ಎಷ್ಟೊಂದು ದಿನ ಆಯ್ತಲ್ವಾ, ಎಲ್ಲೂ ಕಾಲೇಜ್ ಅಂತ ಎಲ್ಲ ಹೋಗೇ ಇಲ್ಲ. ಟ್ವೆಂಟಿ ಫೋರ್ ಬಾರ್ ಅದ್ರ ಮೇಲೆ ಬಿದ್ದಿರ್ತಾನೆ. ಅದಕ್ಕೆ ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ವಾಶ್ ಮಾಡೋಣ ಅಂತ ನೋಡಿದ್ರೆ ಮಳೆ ಬರೋದು ಹೋಗೋದು ಈ ಥರ ಎಲ್ಲ ಇರ್ತಿತ್ತು. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಬಿಸಿಲಿತ್ತು, ಆದರೆ ಪೂಜೆಗಳದ್ದು ಕೆಲಸ ಇರ್ತಿತ್ತಲ್ವ, ಸೊ ಕ್ಲೀನಿಂಗ್ ಟೈಮಲ್ಲಿ ಬಿಸಿಲು ಬರ್ತಾ ಇರಲಿಲ್ಲ, ಅದಕ್ಕೋಸ್ಕರ ವಾಶ್ ಮಾಡಿರಲಿಲ್ಲ. ಇನ್ನು ಅವನು ಊರಿಗೆ ಹೋದ್ನಲ್ವ, ಅದಕ್ಕೆ ನಾನು ಶನಿವಾರ ಬೆಳಗ್ಗೆ ಆರು ಗಂಟೆಗೆ ಹೋದರು. ನಾನಿನ್ನು ಹನ್ನೊಂದು ಗಂಟೆ ಹನ್ನೊಂದುವರೆ ಟೈಮಲ್ಲಿ ಬಂದು ಸ್ವಲ್ಪ ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಬೆಡ್ಶೀಟು ನೆನೆಸಿಟ್ಟೆ. ಹೆಂಗಪ್ಪ ವಾಶ್ ಮಾಡೋದು, ಶಕ್ತಿನೇ ಇಲ್ಲ ಅಂತ ಅಂದ್ಕೊಂಡು ಟ್ಯಾಬ್ಲೆಟ್ ತೊಗೊಂಡು ತೊಗೊಂಡು ಆಮೇಲೆ ಸರಿ ಹೋಗುತ್ತಲ್ಲ, ಬೇಕಾದ್ರೆ ನೋಡ್ಕೊಳ್ಳೋಣ ಅಂತೇಳಿ ಬೆಳಗ್ಗೆನೇ ನೆನೆಸ್ದೆ. ಆಮೇಲೆ ನಿಮ್ಮ ಇದು ಬೆಡ್ಶೀಟೆಲ್ಲ ನೆನೆಸಿಟ್ಟು, ಹಾಗೇ ನಾನು ಮೊನ್ನೆ ಹೇಳ್ತಾ ಇದ್ನಲ್ಲ, ನಿಂಬೆಹಣ್ಣಿನ ಉಪ್ಪಿನಕಾಯಿ ಹಾಕೋಣ ಅಂತ ಇದ್ದೀನಿ ಅಂತ ಅಂದ್ಬಿಟ್ಟು, ನಮ್ಮ ಯಜಮಾನ್ರು ಆವಾಗಲೇ ನಿಂಬೆ ನಿಂಬೆಹಣ್ಣಿನ ಕಿತ್ಬಿಟ್ಟಿದ್ರು. ನಾನು ಉಪ್ಪಿನಕಾಯಿ ಹಾಕೋಣ ಅಂತ ಬಿಟ್ಟಿದ್ರೆ ನೀವು ಕಿತ್ಬಿಟ್ಟಿದ್ರಾ ಅಂತ ಹೇಳ್ತಾ ಇದ್ದೆ ಅವ್ರಿಗೆ. ಹೌದಾ, ನನಗೆ ಹೆಂಗೆ ಗೊತ್ತು ಅಂತ ಅಂದ್ಬಿಟ್ಟು ಕಿತ್ತಿದ್ರು. ಸರಿ, ಇನ್ನು ಆ ಕಡೆ ಇದೆಯಲ್ಲ ಒಂದು ನಾಲ್ಕೈದು ಇದೆಯಲ್ಲ, ಅದನ್ನ ಕೀಳಬೇಡಿ, ನಾನು ಉಪ್ಪಿನಕಾಯಿ ಹಾಕಬೇಕು ಅಂತೇಳಿ ಹೇಳ್ದೆ. ಇದು ಬಿಜಾಪುರದ ನಿಂಬೆಹಣ್ಣು. ತುಂಬ ಕರ್ನಾಟಕದಲ್ಲಿ ಬಿಜಾಪುರದ ನಿಂಬೆಹಣ್ಣು ಫೇಮಸ್ ಅಂತೆ. ಒಂಚೂರು ಕಲೆಗಳು ಅಂದರೆ ಈ ನಿಂಬೆಹಣ್ಣಿಗೆ ಕಲೆ ಇರ್ತಾವಲ್ವ, ಅದು ಒಂಚೂರು ಒಂದು ರೋಗ ಇಲ್ಲ ಅದಕ್ಕೆ, ಒಂಚೂರು ಕಲೆಗಳಿಲ್ಲ. ಟೇಸ್ಟ್ ಅಂತೂ ಸಖತ್ತು ಪ್ಯೂರ್ ನಿಂಬೆಹಣ್ಣು. ಕೆಲವೊಂದು ಹೈಬ್ರಿಡ್ ನಿಂಬೆಹಣ್ಣುಗಳನ್ನ ಮಾರ್ತಿರ್ತಾರೆ ತರಕಾರಿ ಅಂಗಡಿನಲ್ಲಿ, ಅಷ್ಟು ಟೇಸ್ಟ್ ಇರಲ್ಲ. ಇದು ಎಷ್ಟು ಟೇಸ್ಟ್ ಇದೆ ಗೊತ್ತಾ, ರಿಯಲ್ ನಿಂಬೆಹಣ್ಣು ಇದು, ಅಂದರೆ ನಾಟಿ ನಾಟಿ ನಿಂಬೆಹಣ್ಣು ತುಂಬ ಚೆನ್ನಾಗಿದೆ. ಒಂದೇ ಒಂದು ಕಪ್ಪು ಕಲೆ ಇಲ್ಲ, ಇನ್ನೊಂದಿಲ್ಲ, ಏನಿಲ್ಲ. ಅದಕ್ಕೆ ಉಪ್ಪಿನಕಾಯಿ ಹಾಕೋಣ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ ಅವ್ರಿಗೆ. ಸರಿ ಅಂತೇಳಿ ಹೇಳಿದ್ದಾರೆ. ಈ ಸೈಡ್ ಹಿಂದ್ಗಡೆ ರೋಡ್ ಸೈಡ್ ಇದೆಯಲ್ಲ, ಆ ಕಡೆ ಇದೆ ನಿಂಬೆಹಣ್ಣು, ಕೀಳಬೇಡಿ ಅಂತ ಹೇಳಿದ್ದೀನಿ. ಆಯಿತು ಅಂತ ಹೇಳಿದ್ದಾರೆ. ಇನ್ನು ಹೊಸ ಮತ್ತೆ ಇನ್ನೊಂದು ಕ್ರಾಪ್ ಬರ್ತಾಯಿದೆ. ಮೊದಲು ಬಿಟ್ಟಿದ್ದ ಕ್ರಾಪಲ್ಲಿ ಸುಮಾರು ನೂರ ಹತ್ತು ನಿಂಬೆಹಣ್ಣೇನೆ ಇತ್ತು, ನಾವು ಲೆಕ್ಕ ಹಾಕಿದ್ವಿ. ಸೊ ಒಂದಷ್ಟು ಮಳೆ ಬಂದುಬಿಟ್ಟು ಅವತ್ತು ಆವಾಗ ಯಾಕೋ ಉದುರೋಯ್ತು ಫಸ್ಟ್ ಕ್ರಾಪು. ಇವಾಗ ಸೆಕೆಂಡ್ ಕ್ರಾಪ್ ಬರ್ತಾ ಇದೆಯಲ್ಲ, ಒಂದು ಹೂವನೂ ಬೀಳ್ತಾ ಇಲ್ಲ, ಎಲ್ಲನೂ ಹಾಗೆ ಕಚ್ತಾ ಇದೆ ಅಂತೇಳಿ ಹೇಳ್ತಾ ಇದ್ರು ಇವರು. ಸೊ ಆಮೇಲೆ ಇಲ್ಲಿ ನಾನು ಸಾಯಂಕಾಲ ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಒಂದು ಸ್ವಲ್ಪ ರಿಲೀಫ್ ಆಗಿತ್ತು. ಇವಾಗ ಟ್ಯಾಬ್ಲೆಟ್ ಎಲ್ಲ ತೊಗೊಂಡಿದ್ನಲ್ಲ, ಸೆಕೆ ಸೆಕೆ ಅನ್ನಿಸ್ತಾ ಇತ್ತು. ಅದಕ್ಕೆ ಸ್ವೆಟರ್ನೆಲ್ಲ ಬಿಚ್ಚಾಕ್ಬಿಟ್ಟು ಬೆಡ್ಶೀಟ್ನ ಎಲ್ಲ ಇದು ಜಾಲಿಸ್ಕೊತಾ ಇದ್ದೀನಿ. ಸುಮಾರು ಒಂದು ಆರು ಸಲ ಏಳು ಸಲ ನೀರನ್ನ ಚೇಂಜ್ ಮಾಡಿ ಚೇಂಜ್ ಮಾಡಿ ವಾಶ್ ಮಾಡ್ಕೊತಾ ಇದ್ದೀನಿ. ಸಖತ್ ಗಲೀಜು ಅಂತಂದರೆ ಸಖತ್ ಗಲೀಜು. ನಮ್ಮ ಯಜಮಾನ್ರಿಗೂ ತೋರಿಸ್ತಿದ್ದೆ, ನೋಡಿ ಹೆಂಗಿದೆ ಗಲೀಜು ಅಂತ. ತಲೆಗೆ ಎಣ್ಣೆ ಹಚ್ಕೊಳ್ಳೋದು, ಹೊಚ್ಕೊಂಡು ಮಲ್ಕೊಳ್ಳೋದು, ಈ ಥರ ಮಾಡ್ತಾನಲ್ವ, ಹಾಗಾಗಿ ಗಲೀಜು ಜಾಸ್ತಿ ಇತ್ತು. ಅದಕ್ಕೇ ಸೋಪ್ ಪುಡಿ ಜಾಸ್ತಿ ಹಾಕಿ ಬೆಳಗ್ಗೆ ನೆನೆಸಿಟ್ಟಿದ್ದೆ. ಈ ವುಲ್ಲನ್ ಬೆಡ್ಶೀಟು ವಾಶ್ ಮಾಡೋದಕ್ಕೆ ತುಂಬ ಕಷ್ಟ ಅಲ್ವಾ? ಹುಷಾರಿಲ್ಲ ಅಂತೀರಾ, ನಿಮ್ಮ ಯಜಮಾನ್ರು ಹೆಲ್ಪ್ ತೊಗೋಬೋದಲ್ವ ಪದ್ಮ ಅಂತ ಕೇಳ್ಬೋದು. ಅದನ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಈಗ ಬೆಡ್ಶೀಟೆಲ್ಲ ವಾಶ್ ಮಾಡಿದ ಮೇಲೆ ಟಬ್ಬನ್ನ ತೊಳೆದ್ಬಿಟ್ಟು ನೀರು ಸುರಿಯೋದಕ್ಕೆ ಅಂತೇಳಿ ಆ ಬೆಡ್ಶೀಟ್ನ ಒಂದು ಐದಾರು ಸಲ ಜಾಲಿಸಿದ್ದೆ. ಅದನ್ನ ಬೆಡ್ಶೀಟ್ನೆಲ್ಲ ಟಬ್ ಮೇಲೆ ಹಾಕ್ಬಿಟ್ಟು ನೀರು ಸ ಎಲ್ಲ ಡ್ರೈ ಆದಮೇಲೆ ಹೋಗಿ ಒಣಗಾಕೋಣ ಅಂಥೇಳಿ ಅದ್ರ ಮೇಲೆ ಇಟ್ಟು ಬಂದು ಸ್ನಾನ ಎಲ್ಲ ಮುಗಿಸ್ಕೊಂಡು, ಸ್ನಾನ ಮಾಡಿರಲಿಲ್ಲ ಶನಿವಾರ ಸಂಜೆ, ಪೂಜೆ ಮಾಡೋಂಗಿರ್ಲಿಲ್ಲ. ಆಮೇಲೆ ನಂಗೆ ಹುಷಾರಿರ್ಲಿಲ್ಲಲ್ಲ, ಅದಕ್ಕೆ ಸ್ನಾನ ಮಾಡಿರಲಿಲ್ಲ. ಆಮೇಲೆ ಸಂಜೆ ಬಿಸಿ ಬಿಸಿ ಸ್ನಾನ ಮಾಡಿ ಇಲ್ಲೇ ನಮ್ಮ ಮನೆ ಹತ್ರ ಟೈಲರ್ ಶಾಪ್ಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಬ್ಲೌಸ್ ಸ್ಟಿಚಿಂಗೇ ಇತ್ತು. ಸುಮಾರಷ್ಟು ಬ್ಲೌಸುಗಳು, ಒಂದು ಆರೇಳು ಬ್ಲೌಸ್ ಸ್ಟಿಚಿಂಗ್ ಮಾಡಿಸೋದಿದೆ, ಹಂಗೆ ಇತ್ತು. ಅದಕ್ಕೆ ಎಲ್ಲ ಕೊಡ್ತಾ ಇದ್ದೀನಿ ಈಗ. ಇವ್ರು ಏನಂತಂದರೆ ಒಂದು ಸ್ವಲ್ಪ ಡಿಲೇ ಮಾಡ್ತಾರೆ ಸ್ಟಿಚಿಂಗು, ಅದಕ್ಕೋಸ್ಕರ ಸುಮ್ಮನೆ ಇಟ್ಕೊಂಡಿದ್ದೆ. ಹಾಗೆ ಕೆಲವೊಂದು ಬ್ಲೌಸು ಹಾಳು ಮಾಡಿಬಿಡ್ತಾರೆ, ಅದೇ ಭಯಕ್ಕೆ ನಾನು ಸುಮ್ಮನೆ ಇಟ್ಕೊಂಡು ಕೂತಿದ್ದೆ. ಅದಕ್ಕೋಸ್ಕರ ಇವಾಗ ಹೋಗಿ ಕೊಟ್ಟು ಬಂದಿದ್ದೀನಿ ಸ್ಟಿಚಿಂಗ್ಗೆ. ಕೊಟ್ಟು ಬಂದು ಆಮೇಲೆ ಇವಾಗ ಚಪಾತಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ ನೈಟ್ ಡಿನ್ನರ್ಗೆ. ಮಧ್ಯಾಹ್ನ ಏನಾಗಿತ್ತು ಅಂತಂದರೆ ಗ್ಯಾಸ್ ಖಾಲಿ ಆಗಿತ್ತು. ಸರಿ ಇನ್ನೊಂದು ಗ್ಯಾಸ್ಗೆ ಫಿಟ್ ಮಾಡೋಣ ಅಂತ ಹೋದರೆ ಅದು ವಾಷರೇನೋ ಹೋಗಿತ್ತಂತೆ, ಹಾಗಾಗಿ ಗ್ಯಾಸೆಲ್ಲ ಆಚೆ ಬರ್ತಿತ್ತು. ಅದಕ್ಕೆ ಮತ್ತೆ ಬಂದು ರೆಡಿ ಮಾಡೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಇದು ರಸಮ್ ಮಾಡಿ ಬಂದು ಫಿಕ್ಸ್ ಮಾಡಿದ್ಮೇಲೆ ರೈಸ್ ಮಾಡಿ ಮೈಸೂರು ರಸಮ್ ಮಾಡಿದ್ದೆ. ಇನ್ನು ನೈಟ್ ಊಟಕ್ಕೆ ಚಪಾತಿ ಮತ್ತು ಇದು ವಾಂಗಿಬಾತ್ ವಾಂಗಿಬಾತ್ ಬದನೆಕಾಯಿ ಇತ್ತು ಮನೆಯಲ್ಲಿ. ಅದು ತು ಆಗಲೇ ಒಂದು ವಾರ ಆಗಿತ್ತು ತಂದು, ಇನ್ನು ಹಾಳಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಪಲ್ಯ ಮಾಡೋಣ ಅಂತೇಳಿ ಇವಾಗ ಮಾಡ್ತಾಯಿದ್ದೀನಿ. ಇವಾಗ ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾಕೆ ಯಜಮಾನ್ರು ಹೆಲ್ಪ್ ಮಾಡಲ್ವಾ ಅಂತ ಕೇಳ್ಬೋದು. ಅವ್ರು ಯಾವುದೂ ಹೆಲ್ಪ್ ಮಾಡಲ್ಲ. ಮನೇಲಿ ಒಂದು ಗ್ಲಾಸ್ ನೀರು ಕೂಡ ತಗೊಂಡು ಕುಡಿಯಲ್ಲ. ಕಿಚನ್ಗಂತೂ ಬಂದು ಯಾವತ್ತೂ ಅಡುಗೆ ಮಾಡೋದು ಆ ಥರದ್ದೆಲ್ಲ ಬಂದು ಮಾಡಲ್ಲ. ರೇರ್ ಅಂದರೆ ರೇರಾಗೆ ನನಗೆ ಅಡುಗೆ ಮಾಡಿ ಮಾಡಿ ಬೇಜಾರಾಗಿದೆ ಅಂದರೆ ಮಾತ್ರ ಯಾವತ್ತೋ ನಾನು ಇದ್ದಾಗ ಮಾಡ್ತಾರೆ. ಬಿಟ್ಟರೆ ನಾನು ಊರಿಗೆ ಹೋದಾಗ ಒಂದೇನೋ ಒಂದಿನ ರೈಸ್ ಮಾಡ್ಕೊತಾರೆ ಅಷ್ಟೇ. ಸೊ ಈ ಥರ ಅವರು ಯಾವುದೇ ಒಂದು ಮನೆ ಕೆಲಸಗಳು ಮಾಡಿಸ್ ಮಾಡೋದು ಇಲ್ಲ, ಮಾಡ ಮಾಡಿ ಬಂದು ಎಲ್ಪು ಮಾಡೋದಿಲ್ಲ. ಸೊ ಅವ್ರು ಹೇಳ್ತಾರೆ, ನಂದು ದುಡ್ಕೊಂಬರೋದು ಅಷ್ಟೇ ನನ್ನ ಕೆಲಸ, ಮನೆಯಲ್ಲಿ ಎಲ್ಲ ನಿಂದೇ ಕೆಲಸ ಅಂತ ಅಂದ್ಬಿಟ್ಟು. ನಿಂಗೆ ಆಗಲಿಲ್ಲ ಅಂತಂದರೆ ಯಾರನ್ನಾರು ಎಲ್ಪ್ಗೆ ತಗೋ ಅಂತ ಅಂತ ಹೇಳ್ತಾರೆ. ಸೊ ನನಗಿಷ್ಟ ಇಲ್ಲ ಅಂತಂದರೆ ಅದು ನಿನ್ನಣೆ ಬರ ಅಂತ ಅಂದ್ಕೊಂಡು ಹೇಳ್ತಿರ್ತಾರೆ. ಸರಿ, ಅದಕ್ಕೆ ನಾನು ಅವ್ರ ಮೇಲೆ ಯಾರ ಮೇಲೂ ಡಿಪೆಂಡ್ ಆಗಲ್ಲ.
ಯಾರ ಹತ್ರನೂ ಎಲ್ಪು ತೊಗೊಳಲ್ಲ. ಈ ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂದ್ರೂ ಅಷ್ಟೇ, ಎಷ್ಟೇ ಕಷ್ಟ ಆದ್ರೂ ನಾನು ಒಬ್ಬಳೇ ಕೆಲಸ ಮಾಡ್ಕೊತಾ ಇರ್ತೀನಿ, ಯಾರನ್ನೂ ಕರೆಸ್ಕೊಳ್ಳಲ್ಲ. ನೀವೇ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಎರಡು ವರ್ಷದಿಂದ ಯಾರು ಅಂದರೆ ಎಸ್ಪೆಷಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಯಾರನ್ನೂ ಗೆಸ್ಟನ್ನು ಕರೆಸ್ಕೊಳ್ಳಲ್ಲ. ಏಕೆ ಅಂದರೆ ಬಂದವರಿಗೆ ಅಡುಗೆ ಅದು ಇದು ಕೆಲಸಗಳೇ ಜಾಸ್ತಿ ಆಗೋಗ್ಬಿಡುತ್ತೆ, ಇನ್ನು ಪೂಜೆ ಮಾಡೋದು ಯಾವಾಗ ಅಂತ ಅಂದ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾತ್ರ ನಾನು ಯಾರನ್ನೂ ಗೆಸ್ಟನ್ನ ಕರೆಯೋಕ್ಕೆ ಹೋಗಲ್ಲ. ಅದು ಈ ವರ್ಷ ನಮ್ಮಮ್ಮನ ನಾನು ಇನ್ವೈಟ್ ಮಾಡಲಿಲ್ಲ, ಮಾಡದೇ ಇದ್ದರೂ ಕೂಡ ಬಂದಿದ್ದಾರೆ ಅವರು. ಸೊ ಅವರಿಂದನೂ ಅಷ್ಟೇ, ನಾನು ಅವ್ರ ಮೇಲೂ ಡಿಪೆಂಡ್ ಆಗಲ್ಲ, ಹಾಗೆ ಅವ್ರು ಹೆಲ್ಪ್ ಮಾಡ್ತಾರಂತನೂ ನಾನು ಎಕ್ಸ್ಪೆಕ್ಟ್ ಮಾಡಲ್ಲ. ನನ್ನ ಕೆಲಸಗಳು ನಾನು ಮಾಡ್ಕೊತಾ ಇರ್ತೀನಿ. ಪ್ರತಿ ವರ್ಷ ಏನು ಅವರೇ ಇರ್ತಾಯಿದ್ರಾ, ಈ ವರ್ಷ ಮಾತ್ರ ಬಂದಿದ್ದಾರೆ ಅಷ್ಟೇನೆ. ಸೊ ಮನೇಲೇ ಮಕ್ಕಳು, ಹಸ್ಬೆಂಡ್ ಮತ್ತು ಮಕ್ಳ ಹತ್ರನೇ ನಾನು ಹೆಲ್ಪ್ ತೊಗೊಳಲ್ಲ ಅಂದಮೇಲೆ ನಮ್ಮ ಅಮ್ಮನ ಹತ್ರ ತಗೊತೀನ? ಅವರೇ ಮಾಡೋಕ್ಕೆ ಬಿಡೋದಂದರೆ ನೀವು ಸುಮ್ಮನೆ ಆರಾಮಾಗಿರ್ರಿ ಅಂದ್ರೂ ಕೇಳಲ್ಲ. ಅವ್ರಿಗೆ ಹೇಳ್ತಾರಲ್ವ, ಹೆತ್ತೋರಿಗೆ ಯಜ್ಞ ಮುದ್ದು ಅನ್ನೋಂಗೆ ಮಕ್ಕಳಿಗೆ ಕಷ್ಟ ಆಗುತ್ತಂತೆ ಎಲ್ಲ ತಾಯಂದ್ರಿಗೂ ಅದೊಂದು ಇರುತ್ತಲ್ವ, ಹಾಗಾಗಿ ಅವರು ಮಾಡೋಕ್ಕೆ ಬರ್ತಾರೆ ಅಷ್ಟೇ. ನೀವು ಆರಾಮಾಗಿರ್ರಿ ಅಂದ್ರೂ ಕೇಳಲ್ಲ, ಅವ್ರು ಬಂದು ಏನಾದ್ರು ಒಂಚೂರು ಹೆಲ್ಪ್ ಮಾಡ್ಕೊಳ್ತಾ ಇರ್ತಾರೆ. ಸೊ ಈ ರೀತಿ ಯಾರ ಮೇಲೂ ಯಾರು ಯಾರ ಮೇಲೂ ಎಕ್ಸ್ಪೆಕ್ಟ್ ಮಾಡ್ಕೊಳ್ಳಲ್ಲ ನಾನು ಕೆಲಸ ಮಾಡಿಕೊಡಿ, ಹೆಲ್ಪ್ ಮಾಡಿಕೊಡಿ ಅಂತ ಅಂದ್ಬಿಟ್ಟು. ನನ್ನ ಕೆಲಸಗಳೇನೇನಿದೆ ಅದನ್ನೆಲ್ಲನೂ ಆರಾಮಾಗಿ ನಿಧಾನಕ್ಕೆ ಮಾಡ್ಕೊಂಡು ಹೋಗ್ತೀನಿ. ಇನ್ನು ಇವಾಗ ಪಲ್ಯಕ್ಕೆ ನಾನೆಲ್ಲ ಹುರ್ಕೊಂಡಿದ್ನಲ್ವ, ಇಲ್ಲಿ ಕಡಲೆಕಾಯಿ ಬೀಜ, ಧನಿಯಾ, ಹಾಗೆ ಎಳ್ಳು, ಮತ್ತು ಒಣಕೊಬ್ಬರಿ ಒಂದೆರಡು, ಒಂದು ಮೂರು ಒಣಮೆಣ್ಸಿನ್ಕಾಯಿ ಇವನ್ನೆಲ್ಲ ಹುರಿದಿಟ್ಟಿದ್ನಲ್ಲ, ತಣ್ಣಗಾದ್ಮೇಲೆ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಇನ್ನು ಇಲ್ಲಿ ಪಲ್ಯಕ್ಕೆ ನಾನು ಕಡಾಯಿಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಆಗಿಬಿಡ್ತು, ತೆಗೆಯೋಣ ಅಂತ ಅಂದ್ಕೊಂಡಿದ್ದೆ. ಅದು ಪೌಡರೆಲ್ಲ ಹಾಕ್ತೀವಲ್ವ, ಎಣ್ಣೆ ಕಮ್ಮಿ ಆಗುತ್ತೇನೋ ಅಂತ ಅಂದ್ಕೊಂಡೆ. ಆದರೆ ಕೊಬ್ಬರಿ ನುಣ್ಣಗೆ ಮಾಡಿದ್ನಲ್ವ, ಅದು ಅದರಲ್ಲಿ ಕೂಡ ಎಣ್ಣೆ ಬಿಡುತ್ತೆ. ಸ್ವಲ್ಪ ಎಣ್ಣೆ ಜಾಸ್ತಿ ಅಂತ ಅನ್ನಿಸ್ತು. ಬಟ್ ಸ್ವಲ್ಪ ಬದನೆಕಾಯಿ ಪಲ್ಯ ಅಂದರೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ ಬಿಡು ಅಂತೇಳಿ ತೆಗೀಲಿಲ್ಲ. ಇನ್ನು ಇವಾಗ ಎಣ್ಣೆ ಕಾದ್ಮೇಲೆ ಈರುಳ್ಳಿ ಹಾಕಿ, ಈರುಳ್ಳಿ ಮತ್ತು ಕರಿಬೇವು ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನ ಹಾಕಿ, ನೆಕ್ಸ್ಟ್ ಇವಾಗ ಬದನೆಕಾಯಿ ಕಟ್ ಮಾಡಿ ಇಟ್ಕೊಂಡಿರೋದನ್ನು ಕೂಡ ಎಲ್ಲ ಹಾಕಿ ಉಪ್ಪು ಹಾಕಿ ಒಂದು ಪ್ಲೇಟ್ನ ಮುಚ್ಚಿ ಇಡ್ತೀನಿ. ಆವಾಗ ಬದನೆಕಾಯಿ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಸೊ ಇವಾಗ ಬೇಯೋದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಪ್ಲೇಟ್ನ ಮುಚ್ಚಿಬಿಡ್ತೀನಿ. ಈಗ ಸಿಮ್ಮಲ್ಲಿ ಬದನೆಕಾಯಿ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಈ ಬದನೆಕಾಯಿ ಎಲ್ಲ ಬೆಂದಮೇಲೆ ಸ್ವಲ್ಪ ಏನು ಪೌಡರ್ ಮಾಡ್ಕೊಂಡಿರ್ತೀವಲ್ಲ ಮಸಾಲ ಹುರಿದಿರೋದು, ಅದನ್ನೆಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಹುಣ್ಸೆಹಣ್ಣು ರಸ ಹಾಕಿ ಒಂಚೂರು ಬೆಲ್ಲ ಹಾಕ್ಬಿಡ್ತಾ ಇದ್ದೀನಿ. ಇವಾಗ ಸಿಮ್ಮಲ್ಲಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಸೊ ಈಗ ನೋಡಿ ಬದನೆಕಾಯಿ ಸ್ವಲ್ಪ ಬೆಂದಿದೆ. ಇವಾಗ ನಾನು ಏನು ರುಬ್ಬಿಟ್ಕೊಂಡಿರ್ತೀವಲ್ಲ ಮಸಾಲ ಅದನ್ನು ಸೇರಿಸ್ಕೊತೀನಿ. ಆಮೇಲೆ ಒಂದು ಸ್ವಲ್ಪ ಹುಣ್ಸೆಹಣ್ಣು ರಸ ಹಾಗೆ ಒಂಚೂರು ಬೆಲ್ಲ ಹಾಕಿದರೆ ಟೇಸ್ಟಿಯಾದಂಥ ಪಲ್ಯ ರೆಡಿ ಆಗುತ್ತೆ.
ಇನ್ನು ನಮ್ಮ ಟೆರೆಸ್ ಗಾರ್ಡನ್ ವಿಡಿಯೋ ಅಂದರೆ ಯಾವುದಾದ್ರೂ ವೀಡಿಯೋದಲ್ಲಿ ನಾನು ಟೆರೆಸ್ ಗಾರ್ಡನ್ ಏನಾದ್ರು ತೋರಿಸ್ಬಿಟ್ರೆ ಸಾಕು, ಪ್ರತಿ ವಿಡಿಯೋಗೂ ನೀವು ನಿಮ್ಮ ಗಾರ್ಡನ್ ಚೆನ್ನಾಗಿದೆ, ಏನು ಫರ್ಟಿಲೈಸರ್ ಯೂಸ್ ಮಾಡ್ತೀರಾ, ಏನು ಗೊಬ್ಬರ ಹಾಕ್ತೀರಾ, ಹಾಗೆ ಯಾವ ಫರ್ಟಿಲೈಸರು ಅದು ನೇಮ್ ಹೇಳ್ತೀರಾ ಅಂತೆಲ್ಲ ಕಮೆಂಟ್ ಮಾಡ್ತಿರ್ತೀರ. ಸೊ ಇದು ಎಲ್ಲಿ ಸಿಗುತ್ತೆ ಅಂತ ಕೂಡ ಕೇಳ್ತಿರ್ತೀರ. ನಾನು ಈ ಥರ ಆನ್ಲೈನಲ್ಲಿ ಸಿಗುತ್ತೆ ನೋಡಿ ಅಂತಂದರೆ ಆನ್ಲೈನ್ ಲಿಂಕ್ ಕೊಡಿ ಅಂತ ಕೇಳ್ತಿರ್ತೀರ. ನಾವು ಆನ್ಲೈನಲ್ಲಿ ತರಿಸ್ಕೊಳ್ಳೋದಿಲ್ಲ, ಹೊರ್ಗಡೆ ಅಂದರೆ ಊರಿಗೆಲ್ಲ ಹೋಗ್ತೀವಲ್ವ, ಅಲ್ಲಿ ಗೊಬ್ಬರದ ಅಂಗಡಿ ಇರುತ್ತಲ್ವ, ಅಲ್ಲೇ ಔಷಧಿ ಗೊಬ್ಬರ ಇದನ್ನೆಲ್ಲ ತೊಗೊಂಬರ್ತೀವಿ. ಸೊ ಹಾಗಾಗಿ ನನಗೆ ಆನ್ಲೈನ್ ಲಿಂಕ್ ಕೊಡೋಕ್ಕಾಗಲ್ಲ. ಸೊ ಅದು ಆನ್ಲೈನಲ್ಲಿ ಸಿಗುತ್ತೆ, ನೀವು ಸರ್ಚ್ ಮಾಡಿದ್ರೆ ಸಿಗುತ್ತೆ. ನಾನು ತೋರಿಸಿರೋಂಥ ಔಷಧಿ ನಾನು ವೀಡಿಯೋಗಳು ಕೂಡ ಅಪ್ಲೋಡ್ ಮಾಡಿದ್ದೀನಿ, ಯಾವ್ಯಾವ ಫರ್ಟಿಲೈಸರ್ ಕೊಡಬೇಕು ಅಂತ. ಅದ್ರ ನೇಮ್ ಕೂಡ ನೀವು ಆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಆ ಫರ್ಟಿಲೈಸರ್ನ ನೀವು ಆನ್ಲೈನಲ್ಲಿ ಸರ್ಚ್ ಮಾಡಿದ್ರೆ ಸಿಗೇ ಸಿಕ್ಕೇ ಸಿಕ್ಕುತ್ತೆ. ನಾನು ತಗೊಳ್ಳಲ್ಲ, ಅದಕ್ಕೋಸ್ಕರ ಲಿಂಕ್ ಕೊಡೋಕ್ಕಾಗಲ್ಲ. ಈಗ ನೋಡಿ ಪಲ್ಯ ರೆಡಿ ಆಯಿತು. ಲಾಸ್ಟಿಗೆ ಯಾವುದೇ ಒಂದು ಗ್ರೇವಿ ಮಾಡಿದ್ರೆ ನಾನು ಲಾಸ್ಟಿಗೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ತೀನಿ, ಆಗ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಈಗ ಗ್ಯಾಸ್ ಸ್ವಿಚ್ ಆಫ್ ಮಾಡಿ ಸಾರು ಕೂಡ ಬಿಸಿ ಮಾಡ್ಕೊತಾ ಇದ್ದೀನಿ ರಸ ರಸಮ್ನ. ನೆಕ್ಸ್ಟ್ ಇಲ್ಲಿ ಚಪಾತಿ ಕೂಡ ಬೇಯಿಸ್ಕೊತಾ ಇದ್ದೀನಿ. ನಾನು ಚಪಾತಿಗೆ ಪಲ್ಯನೇ ಬೇಕಂತ ಇಷ್ಟಪಡೋದಿಲ್ಲ, ಬಿಸಿ ಬಿಸಿ ಚಪಾತಿಗೆ ಒಂದು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ರೋಲ್ ಮಾಡ್ಕೊಂಡು ತಿಂದ್ಕೊಂಬಿಡ್ತೀನಿ, ಅಷ್ಟು ಇಷ್ಟ ಆಗುತ್ತೆ ಚಪಾತಿ ಮತ್ತು ತುಪ್ಪ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಈಗ ನಾನು ಕೂಡ ಎಲ್ಲ ಊಟ ಮಾಡಿ ಮಧ್ಯಾಹ್ನದ ಪಾತ್ರೆ ಹಾಗೆ ರಾತ್ರಿ ಪಾತ್ರೆ ಇತ್ತು, ಎಲ್ಲ ತೊಳೆದಿಡ್ತಾ ಇದ್ದೀನಿ. ಸೊ ಹಾಗೆ ನನಗೆ ಇದು ಫರ್ಟಿಲೈಸರ್ದು ಆನ್ಲೈನಲ್ಲಿ ಸಿಗುತ್ತೆ ಅಂತ ಕೇಳ್ ಹೇಳ್ತಿರ್ತೀರಲ್ವ, ಲಿಂಕ್ ಕೊಡಿ ಅಂತ ಕೇಳ್ತಿರ್ತೀರ. ಸೊ ನಾವು ಕೂಡ ಗೊಬ್ಬರದ ಅಂಗಡಿ ಹಾಕ್ಬೇಕಂತ ಲಾಸ್ಟ್ ಟೂ ಮಂತ್ಸ್ ಬ್ಯಾಕ್ ಊರಿಗೆ ಹೋಗಿದ್ವಲ್ಲ ಫ್ರೆಂಡ್ಸ್, ಆವಾಗ ಗೊಬ್ಬರದ ಅಂಗಡಿ ಹಾಕಬೇಕು ಅಂತ ಅಂದ್ಕೊಂಡು ಎಲ್ಲ ಆಗಲೇ ಲೈಸೆನ್ಸ್ ಎಲ್ಲ ಆಗಿತ್ತು, ಜಿ ಎಸ್ ಟಿದು ಎಲ್ಲನೂ ಆಲ್ಮೋಸ್ಟ್ ಆಗೋಗಿತ್ತು. ಇನ್ನೇನು ಶಾಪ್ಗೆ ನಾವು ಅಕೌಂಟ್ ಮಾಡಿಸ್ಬೇಕಾಗಿತ್ತು. ಮತ್ತು ಆವಾಗ ಓನರ್ ಬೇರೆ ಊರಲ್ಲಿದ್ದರು, ಅವರು ಕೂಡ ಬಂದಿದ್ದರು. ನಾವು ಶಾಪ್ದು ಅಡ್ವಾನ್ಸ್ ಕೂಡ ಕೊಟ್ಟಿದ್ವಲ್ಲ, ಅದ್ರದ್ದು ಅಗ್ರಿಮೆಂಟ್ ಮಾಡಿಸ್ಕೊಳ್ಳೋಣ ಅಂಥೇಳಿ ಓನರ್ ಹತ್ರ ಹೋದಾಗ ಅವರು ನಮಗೆ ಗೊತ್ತಿರೋರು ಯಾರೋ ಕೊಡಬೇಡಿ ಅಂತ ಹೇಳಿದ್ರಂತೆ. ಅದಕ್ಕೋಸ್ಕರ ಇದ್ದೂರಲ್ಲಿ ಬೆಳೆಯೋದೇ ಬೇಡ ಅಂತ ಅಂದ್ಬಿಟ್ಟು ನಾವು ಅವ್ರು ಶಾಪ್ ಕೊಡಲ್ಲ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ನಾವು ಗೊಬ್ಬರದ ಅಂಗಡಿ ಹಾಕೋದನ್ನ ನಿಲ್ಲಿಸ್ಬಿಟ್ವಿ. ಬ್ಯಾಡ್ ಲಕ್ ಅಂತ ಹೇಳ್ಬೋದು. ಇಲ್ಲ ಅಂತ ಅಂದಿದ್ರೆ ಇಷ್ಟೊತ್ತಿಗೆ ಹಾಕಿರ್ತಿದ್ವಿ. ನೀವು ಯಾ ಏನೇನು ಕೇಳ್ತಾಯಿದ್ರೆ ಅದನ್ನೆಲ್ಲ ನಿಮ್ಮ ಮನೆ ಬಾಗಿಲಿಗೆ ನಾನು ತಲುಪಿಸ್ತಾ ಇದ್ದೆ. ಏನು ಮಾಡ್ತೀರಾ, ಈ ಥರ ಇರ್ತಾರೆ ನೋಡಿ, ಇದ್ದೂರಲ್ಲೇ ಈ ಥರ ಹೊಟ್ಟೆ ಕಿಚ್ಚು ಪಡ್ತಾ ಇರ್ತಾರೆ. ಹಾಗೆ ಅದಕ್ಕೆ ನಾವು ಶಾಪ್ನ ಹಾಕೋದೇ ಬೇಡ ಅಂಥೇಳಿ ಸುಮ್ಮನಾದ್ವಿ. ಇಲ್ಲ ಅಂದಿದ್ದರೆ ಇಷ್ಟೊತ್ತಿಗೆ ಗೊಬ್ಬರದ ಅಂಗಡಿ ನಮ್ಮೂರಲ್ಲಿ ಆಗ್ತಾಯಿತ್ತು. ಆದಾಗ ನಾನು ಪೂಜೆ ಮಾಡುವಾಗ ಶೇರ್ ಮಾಡ್ಕೊಳ್ಳೋಣ ಬಿಡು ಅಂಥೇಳಿ ಅಂದ್ಕೊಂಡಿದ್ದೆ. ಸೊ ಈ ಥರ ಆಯ್ತಲ್ಲ, ಸೊ ಬ್ಯಾಡ್ ಲಕ್ ಅಂತ ಅಂದ್ಕೊಂಡು ಸುಮ್ಮನೆ ಆದ್ವಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.